Hindutva athava Hind Swaraj. ರಚನೆ ಯು ಆರ್ ಅನಂತಮೂರ್ತಿ. ಇದು ಶ್ರೀ ಯು ಆರ್ ಅನಂತಮೂರ್ತಿಯವರು ರಚಿಸಿದ ಕೊನೆಯ ಕೃತಿ. ಅವರು ಕಾಲವಶರಾಗುವ ಸ್ವಲ್ಪ ದಿನ ಮೊದಲು ಈ ಪುಸ್ತಕವನ್ನು ಪೂರ್ತಿ ಮಾಡಿ ಅಚ್ಚಿಗೆ ಸಿದ್ಧಗೊಳಿಸಿದ್ದರು. ಲೇಖಕನ ಮಾತುಗಳನ್ನು ಅವರು ಬರೆಯುವುದಿತ್ತು. ದುರ್ದೈವದಿಂದ ಅದು ಸಾಧ್ಯವಾಗಲಿಲ್ಲ. ಹಲವು ಬಾರಿ ತಿದ್ದಿ ತೀಡಿ ರೂಪುಗೊಂಡ ಈ ಪಠ್ಯವು ಇದನ್ನು ರಚಿಸುವ ಕಾಲದಲ್ಲಿ ಅವರ ಮನಸ್ಸನ್ನು ತುಂಬಿಕೊಂಡಿದ್ದ ಇತ್ತೀಚಿನ ರಾಜಕೀಯ ವಿದ್ಯುನ್ಮಾನಗಳನ್ನು, ಸಾಮಾಜಿಕ ಕಾಳಜಿಗಳನ್ನು ಹಾಗೂ ತಾತ್ವಿಕ ಚಿಂತನೆಗಳನ್ನು ಅದೇ ತೀವ್ರತೆಯಲ್ಲಿ ವ್ಯಕ್ತಪಡಿಸುತ್ತದೆ. ಇಲ್ಲಿಯ ಚಿಂತನೆಗಳು ಸಮಾಜದ ವಿವಿಧ ಕ್ಷೇತ್ರಗಳಲ್ಲಿ ವ್ಯಾಪಕವಾದ ಚರ್ಚೆಗೊಳಪಡಬೇಕೆಂಬುದು ಅವರ ಬಯಕೆಯಾಗಿತ್ತು. ಭಾಗ ಒಂದು. ಮೋದಿಯವರು ಬಹುಮತದಿಂದ ಚುನಾಯಿತರಾದ ನಂತರ ಅವರ ಬಗ್ಗೆ ಮೀಡಿಯಾದಲ್ಲೂ ಜನಮನದಲ್ಲೂ ಮೂಡಿದಂತೆ ತೋರುತ್ತಿರುವ ಆಶಾವಾದಕ್ಕೂ ಈ ಬಗ್ಗೆ ನನ್ನಲ್ಲಿ ಇರುವ ಅನುಮಾನಗಳಿಗೂ ಸ್ಪಂದಿಸುವ ಈ ಬರವಣಿಗೆಯನ್ನು ಹೇಗೆ ಶುರು ಮಾಡಲಿ? ನನಗೊಂದು ಸಮಸ್ಯೆಯಿದೆ. ಯಾಕೆಂದರೆ ನೆಹರೂ ಮನೆತನವೇ ಈ ದೇಶವನ್ನು ಆಳಲು ಅರ್ಹರೆಂದು ತಿಳಿದ ಹೊಗಳು ಭಟ್ಟರಿಂದ ನೆಹರೂ ಮನೆತನದವರು ಬಿಡುಗಡೆಯಾದರು. ನಾವು ಬಿಡುಗಡೆಯಾದೆವು. ಇಂದಿರಾಗಾಂಧಿಯವರು, ರಾಜೀವ್ ಗಾಂಧಿಯವರು ದುಷ್ಟರಿಂದ ಕೊಲೆಗೀಡಾದರು ಎಂಬುದು ನೆನಪಿನಲ್ಲಿ ಉಳಿಯಬೇಕಾದ ದುರಂತ. ದೇಶವು ಒಂದು ಮನೆತನದಿಂದ ಬಿಡುಗಡೆಯಾದಂತೆ ಕಾಣುತ್ತಾ ಇರುವ ಹೊತ್ತಲ್ಲೇ ಅಧ್ಯಕ್ಷೀಯ ಮಾದರಿಯ ಚುನಾವಣೆಯನ್ನು, ಪ್ರೆಸಿಡೆನ್ಷಿಯಲ್ ಫಾರ್ಮ್ ಆಫ್ ಎಲೆಕ್ಷನೇರಿಂಗ್ ಹೋಲುವ ಚುನಾವಣೆಯೊಂದರಲ್ಲಿ ಎಲ್ಲೆಲ್ಲೂ ಅರ್ಥವಾಗುವ ಹಿಂದಿ ಮಾತನಾಡುವ ಮೋದಿಯವರಂತೆ ಯಾವ ದಕ್ಷಿಣ ಭಾರತೀಯನು, ಅಸ್ಸಾಮಿಯು, ಬಂಗಾಳಿಯು ಎಲ್ಲ ಹಿಂದಿಯೇತರ ದೇಶ ಭಾಷೆಗಳವರು ದೊಡ್ಡ ದನಿಯಲ್ಲಿ ಮಾತನಾಡಿ ಗೆಲ್ಲಲಾರ. ಮನುಷ್ಯನ ಕೂಟ ಜೀವನಕ್ಕೆ ಅಗತ್ಯವಾದ ವ್ಯವಸ್ಥೆಯ ನಿರ್ಮಾಣಕ್ಕೂ, ವ್ಯವಸ್ಥೆ ಕೆಡದಂತೆ ಕಾಯುವ ಶಿಕ್ಷಾ ನಿಯಮಗಳಿಗೂ, ಸಂಸ್ಥೆಗಳಿಗೂ, ನ್ಯಾಯ ನಿರ್ವಹಣೆಯ ಕೋರ್ಟುಗಳಿಗೂ, ಪೊಲೀಸಿಗೂ ಇರುವ ಸಂಬಂಧದ ಪ್ರಜಾತಾಂತ್ರಿಕ ಒಪ್ಪಂದಕ್ಕೂ ನನ್ನ ಗಮನ ಸೆಳೆದು, ಆ ಕಾರಣವಾಗಿ ನಾನು ಬಹುಮತ ಪಡೆದವರೊಬ್ಬರು ಅಧಿಕಾರಕ್ಕೆ ಬಂದಾಕ್ಷಣ ಒಪ್ಪಿಕೊಳ್ಳಬೇಕೆಂಬುದು ಪ್ರಜಾತಂತ್ರದ ನಿಯಮವೆಂದು ಹೇಳುವುದನ್ನು ನಾನು ಒಪ್ಪಲಾರೆ. ಬಹುಮತವಿಲ್ಲದ್ದಕ್ಕೆ ಅವಕಾಶ ಇರುವುದೇ ಪ್ರಜಾತಂತ್ರದ ಅಡಿಪಾಯ ನನ್ನ ಪಾಲಿಗೆ. ಆದ್ದರಿಂದ ಮೋದಿಯವರನ್ನು ಅನುಮಾನದಿಂದ ನೋಡುವ ನನ್ನನ್ನು ದೇಶದಾದ್ಯಂತ ಹೊಲಸು ಮಾತುಗಳಲ್ಲಿ ಜರಿದವರನ್ನು ಲಕ್ಷ್ಯಕ್ಕೆ ತೆಗೆದುಕೊಳ್ಳದೆ ನಿಮ್ಮೊಡನೆ ಮಾತನಾಡುವೆ. ನನ್ನ ಅಭಿಪ್ರಾಯಗಳನ್ನು ಸೂತ್ರ ರೂಪದಲ್ಲಿ ಮಂಡಿಸುತ್ತಾ ಹೋಗುವುದು ಸಂವಹನ ದೃಷ್ಟಿಯಿಂದ ಅನುಕೂಲವೆಂದು ಭಾವಿಸಿದ್ದೇನೆ. ಹಳೆಯ ಒಡಂಬಡಿಕೆಯ ಜೋಬ್ ಕಥೆಯಿಂದ ಶುರು ಮಾಡುವೆ. ಇವಿಲ್, ಕೇಡು ಅಥವಾ ಕೆಡುಕು. ಇವಿಲ್ ಎನ್ನುವುದೊಂದು ಒಳಿತು ಎಂದು ನಾವು ತಿಳಿದಿರುವ ದೇವ ಸಂಕಲ್ಪದ ಜೊತೆಯೇ ಇದೆಯೇ? ಇವಿಲ್ ಅನ್ನು ಮೀರಲು ಕ್ರೈಸ್ತ ಜಗತ್ತು ಸಿಂಬಾಲಿಕ್ ಇತಿಹಾಸದಲ್ಲಿ ಏನೇನು ಕಂಡಿತ್ತು ಎನ್ನುವ ಬಗ್ಗೆ ಯೂಂಗ್ ಎಂಬ ದಾರ್ಶನಿಕ ಬರಹಗಾರ ಬರೆದ ಆನ್ಸರ್ ಟು ಜಾಬ್ ಎಂಬ ಐವತ್ತರ ದಶಕದ ಪ್ರಸಿದ್ಧ ಕೃತಿಯನ್ನು ಸತ್ಯ ಹರಿಶ್ಚಂದ್ರ ಕಥೆಗೆ ಹೋಲಿಸಿ ಅವಲೋಕಿಸೋಣ. ಬಿಡಿಸಲಾಗದಂತೆ ಒಳತಿನ ಜೊತೆಯೇ ಇರುವ ಇವಿಲ್ನ ದರ್ಶನ ನಮಗೆ ರಾಷ್ಟ್ರಪ್ರೇಮದಲ್ಲಿ ಹೊಂಚಿ ಕೆಲಸ ಮಾಡುವ ಇವಿಲ್ ಬಗ್ಗೆಯೂ ಅರಿವನ್ನು ಉಂಟು ಮಾಡಬಹುದೇ? ಬಾಯಿ ತೆರೆದರೆ ಮೋದಿ ಸರ್ಕಾರದ ನೇತಾರರು ಇನ್ the national interest ಎನ್ನುತ್ತಾರೆ. ಅಂದರೆ ಇನ್ the national interest ಏನನ್ನಾದರೂ ಮಾಡಬಹುದು, ದೇವರಂತೆ. ನಮ್ಮಲ್ಲಿ ಒಂದು ನುಡಿಯಿದೆ, ಮಾನ ಮರ್ಯಾದೆ ಬಿಟ್ಟವನು ದೇವರ ತರಹ. ಸಾಮಾನ್ಯನಾಗಿದ್ದು ಕಾಲಪುರುಷನಾದ, ಹಲವಾರು ಜನರನ್ನು ಯುದ್ಧದಲ್ಲಿ ಸಾಯಿಸಿಯೂ ಶೂರನಂತೆ ಮೆರೆಯುವ ಸಾಮ್ರಾಟ್ ನೆಪೋಲಿಯನ್ನಂತೆ ಆಗಲು ಬಯಸುವ ದಾಸ್ತೋಸ್ಕಿಯ ಕಾದಂಬರಿಯೊಂದರ ಕ್ರೈಮ್ ಅಂಡ್ ಪನಿಷ್ಮೆಂಟ್ ನಾಯಕನ ಬಗ್ಗೆ.
Sample complete. Ready to continue?